ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೂ ನನ್ನ ಕಡೆಯಿಂದ ಬಿಗ್ ಹಾಯ್. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಕಂಟೆಸ್ಟೆಂಟ್ ಆಗಿದ್ದಂತಹ ವಿನಯ್ ಗೌಡ, ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ ಆಗಿದ್ದಂತಹ ಮೋಕ್ಷಿತಾ, ಇಬ್ಬರು ಜೊತೆಯಾಗಿ ಇಬ್ಬರು ಜೋಡಿಯಾಗಿ ಒಂದು ಹೊಸ ಹೊಸ ಕತೆ ಜೊತೆ ನಮ್ಮ ಮುಂದೆ ಬರ್ತಾ ಇದ್ದಾರೆ. ತುಂಬ ದಿನದಿಂದ ಕೇಳ್ತಾ ಇದ್ರಿ, ಮೇಡಮ್ ಏನು ಮೇಡಮ್ ಅಪ್ಡೇಟು, ಮೋಕ್ಷಿತಾ ಏನು ಮೂವೀಸ್ ಮಾಡ್ತಾ ಇಲ್ವಾ, ಸೀರಿಯಲ್ ಮಾಡ್ತಾ ಇಲ್ವಾ ಅಂತ. ಈಗ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ನಮ್ಮ ವಿನಯ್ ಗೌಡ, ನಮ್ಮ ಅಂದರೆ ವಿನಯ್ ಗೌಡ ಅಂದ್ರೆ ಒಂಥರ ಆನೆ ಆಯಿತಾ. ನಮ್ಮ ವಿನಯ್ ಗೌಡ ಮತ್ತು ಮೋಕ್ಷಿತಾ ಇಬ್ಬರೂ ಸೇರಿ ಒಂದು ಬಿಗ್ ಪ್ರಾಜೆಕ್ಟ್ ಜೊತೆ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಏನಪ್ಪ ಅದು ಸೀರಿಯಲ್ಲ ಅಂತ ಕೇಳ್ತೀರಾ? ಸೀರಿಯಲ್ ಅಂತೂ ಖಂಡಿತವಾಗೂ ಅಲ್ಲ ಆಯಿತಾ. ಮೂವಿನ ಅಂತ ಕೇಳ್ತೀರಾ? ಮೂವಿನೂ ಕೂಡ ಅಲ್ಲ. ಅಂದರೆ ಈಗ ಅಂದರೆ ನಮ್ಮ ಕನ್ನಡದಲ್ಲಿ ಆಯಿತಾ ವೆಬ್ ಸೀರೀಸ್ಗಳ ಒಂದು ಆಯಿತಾ ಪ್ರಾರಂಭ ಆಗಿದೆ. ನಿಮ್ಮೆಲ್ಲರಿಗೂ ಗೊತ್ತು ಅಯ್ಯನ ಮನೆ ಆಯಿತಾ ಎಷ್ಟು ಒಂದು ಪ್ರಶಂಸೆಗೆ ಒಳಗಾಯಿತು. ಅದಲ್ಲದೆ ತುಂಬಾ ಒಳ್ಳೆ ಆಯಿತಾ ರೆಸ್ಪಾನ್ಸ್ ಸಿಕ್ತು ಅಯ್ಯನ ಮನೆಗೆ. ಅಂದರೆ ನಮ್ಮ ಕನ್ನಡದಲ್ಲಿ ಬಂದಂತಹ ಫಸ್ಟ್ ಒಂದು ವೆಬ್ ಸೀರೀಸು ಅಯ್ಯನ ಮನೆ ಫುಲ್ ಸಕ್ಸಸ್ಫುಲ್ ಆಯಿತು, ಸೂಪರ್ ಡೂಪರ್ ಆಯಿತು. ZEE5ಅಲ್ಲಿ ಖಂಡಿತವಾಗ್ಲೂ ಆಯಿತಾ ಅಯ್ಯನ ಮನೆ ಒಂದು ನೆಕ್ಸ್ಟ್ ಲೆವೆಲ್ನ ಒಂದು ಛಾಪು ಮೂಡಿಸಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈಗ ಅದೇ ZEE5ಅಲ್ಲಿ ನಮ್ಮ ಮೋಕ್ಷಿತಾ ಮತ್ತು ನಮ್ಮ ವಿನಯ್ ಗೌಡ, ಮೋಕ್ಷಿತಾ ಮತ್ತು ವಿನಯ್ ಗೌಡ ಜೋಡಿಯಾಗಿ ಒಂದು ಬ್ಯೂಟಿಫುಲ್ ವೆಬ್ ಸೀರೀಸ್ ಬರ್ತಾ ಇದೆ ವೆರಿ ವೆರಿ ಸೂನು ಆಯಿತಾ. ಶೂಟಿಂಗ್ ಕೂಡ ನಡೀತಾ ಇದೆ. ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವರ ಜೋಡಿ ನಿಜವಾಗ್ಲೂ ಕೂಡ ರಗ್ಗಡ್ಡಾಗಿ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಯಾಕೆಂದರೆ ವಿನಯ್ ಗೌಡ ಮೋಕ್ಷಿತಾ ಅವರ ಆ್ಯಕ್ಟಿಂಗ್ನ ನಾವು ತುಂಬಾ ನೋಡಿದ್ವಿ. ಯಾಕೆಂದರೆ ಮೋಕ್ಷಿತಾ ಅವರ ಪಾರು ಸೀರಿಯಲ್ ಇರ್ಬೋದು, ಅದೇ ರೀತಿ ನಮ್ಮ ವಿನಯ್ ಗೌಡ ಅವರು ಏನು ಒಂದು ಆಯಿತಾ ಆಧ್ಯಾತ್ಮಿಕ ಒಂದು ಸೀರಿಯಲ್ ಮಾಡಿದರು, ಅದು ಎಲ್ಲವನ್ನೂ ನೋಡಿದ್ದೀವಿ. ಹಾಗಾಗಿ ಇಬ್ಬರು ಕೂಡ ಜೋಡಿಯಾಗಿರೋದು ಖಂಡಿತವಾಗ್ಲೂ ಆಯಿತಾ ವಿನಯ್ ಗೌಡ ಮತ್ತು ಮೋಕ್ಷಿತಾ ಇಬ್ಬರಿಗೂ ಕೂಡ ಆಯಿತಾ ಒಂದು ಹೆಸರನ್ನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು ಈ ವೆಬ್ ಸೀರೀಸು. ಈ ವೆಬ್ ಸೀರೀಸ್ನ ಒಂದು ಆಯಿತಾ ತುಂಬಾ ಹೊಸದಾಗಿ ಹೇಳ್ಬೇಕು ಅಂತಂದರೆ ನಮ್ಮ ಕನ್ನಡದಲ್ಲಿ ಈಗ ವೆಬ್ ಸೀರೀಸ್ಗಳ ಒಂದು ಆಯಿತಾ ಎಂತ ಹೇಳ್ತಾರಲ್ಲ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವ್ರನ್ನ ಇಟ್ಟು ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಯಾಕೆಂತಂದರೆ ಮೋಕ್ಷಿತಾ ಮತ್ತು ವಿನಯ್ ಗೌಡ ಇಬ್ಬರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಅವ್ರದ್ದೇ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿದ್ದಾರೆ, ಅವ್ರದ್ದೇ ಒಂದು ಫ್ಯಾನ್ ಫಾಲೋವಿಂಗ್ ಇದೆ. ಹಾಗಾಗಿ ವೆಬ್ ಸೀರೀಸ್ ಅಂದ್ರೇ ನಮಗೆ ಆಯಿತಾ ZEE5ಅಲ್ಲಿ ಬರುತ್ತೆ. ಹಾಗಾಗಿ ಟಿವಿಲಿ ಬರಲಿಲ್ಲ ಅಂದರೂ ಕೂಡ ZEE5ಅಲ್ಲಿ ಹೋಗಿ ನೋಡುವಂಥರ ಪ್ರೇಕ್ಷಕರ ಸಂಖ್ಯೆ ಹೆಚ್ಚೇ ಇದೆ. ಯಾಕೆಂದರೆ ಈಗ ವೆಬ್ ಸೀರೀಸನ್ನು ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ತುಂಬಾ ಟ್ರೆಂಡಿಂಗಾಗಿ ಮಾಡ್ತಾ ಇದ್ದಾರೆ. ಈಗ ಕೂಡ ನಮ್ಮ ಕನ್ನಡದಲ್ಲಿ ಬಂದಂತಹ ಅಯ್ಯನ ಮನೆ ಕೂಡ ಸೂಪರ್ ಡೂಪರ್ ಹಿಟ್ಟು. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ಮೋಕ್ಷಿತಾ ಮತ್ತು ವಿನಯ್ ಗೌಡ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್. ಏಕೆಂದರೆ ಭವ್ಯಗೌಡ ಮತ್ತು ಈಗ ಏನು ಕಿರಣ್ ರಾಜ್ ಅವ್ರದ್ದು ಒಂದು ಜೋಡಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಅದೇ ರೀತಿ ವಿನಯ್ ಗೌಡ ಮತ್ತು ಮೋಕ್ಷಿತಾ ಇಬ್ಬರ ಜೋಡಿಯನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಈ ಒಂದು ವೆಬ್ ಸೀರೀಸು ನೆಕ್ಸ್ಟ್ ಲೆವೆಲಲ್ಲಿ ಹಿಟ್ಟಾಗುತ್ತೆ. ಅದಲ್ಲದೆ ವೆಬ್ ಸೀರೀಸ್ನ ಶೂಟಿಂಗ್ ಕೂಡ ನಡೀತಾ ಇದೆ. ಈ ಒಂದು ವೆಬ್ ಸೀರೀಸು ZEE5ಅಲ್ಲಿ ಪ್ರಸಾರವಾಗುತ್ತೆ, ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಅದಲ್ಲದೆ ಭವ್ಯ ಗೌಡ ವಿನಯ್ ಗೌಡ ಸಾರಿ ನಮ್ಮ ಮೋಕ್ಷಿತಾ ಮತ್ತು ವಿನಯ್ ಗೌಡ ಅಂದ ತಕ್ಷಣವೇ ನಮಗೊಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಆಗುತ್ತೆ ಈ ಒಂದು ವೆಬ್ ಸೀರೀಸು. ಒಟ್ಟಾರೆಯಾಗಿ ಯಾರ್ಯಾರು ಕೇಳ್ತಾ ಇದ್ರಿ ಮೋಕ್ಷಿತ್ ಅವರ ನೆಕ್ಸ್ಟ್ ಪ್ರಾಜೆಕ್ಟ್ ಏನು, ಮೋಕ್ಷಿತ್ ಅವರು ನೆಕ್ಸ್ಟ್ ಏನು ಮಾಡ್ತಾ ಇದ್ದಾರೆ, ಮೋಕ್ಷಿತ್ ಅವರ ನೆಕ್ಸ್ಟ್ ಸ್ಟೆಪ್ ಏನು ಅಂತ. ಮೋಕ್ಷಿತ್ ಅವರು ಸೀರಿಯಲ್ನ ಬಿಟ್ಟು ವೆಬ್ ಸೀರೀಸ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಗುಡ್. ಅಂದರೆ ವೆಬ್ ಸೀರೀಸ್ ಕೂಡ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಹೆಸರನ್ನ ತಂದುಕೊಡುತ್ತೆ. ಹಾಗಾಗಿ ಮೋಕ್ಷಿತ್ ಅವರಾಗ್ಬೋದು, ವಿನಯ್ ಗೌಡ ಆಗ್ಬೋದು, ಅವರ ಜೋಡಿನ ನಿಜವಾಗ್ಲೂ ಕೂಡ ನಮ್ಮ ಪ್ರೇಕ್ಷಕರು ಇಷ್ಟಪಡ್ತಾರೆ. ಆಲ್ರೆಡಿ ಶೂಟಿಂಗ್ ಕೂಡ ನಡೀತಾ ಇದೆ, ಇಬ್ಬರು ಕೂಡ ಶೂಟಿಂಗ್ ಮಾಡ್ತಾ ಇದ್ದಾರೆ. ನನಗನ್ಸೋ ಪ್ರಕಾರವಾಗಿ ತುಂಬಾ ಅಂದರೆ ಒಂದು ಬ್ಯೂಟಿಫುಲ್ ಒಂದು ಲವ್ ವೆಬ್ ಸೀರೀಸ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ವಿನಯ್ ಗೌಡ ಮತ್ತು ಮೋಕ್ಷಿತ್ ಅವರ ಜೋಡಿ ನಿಜವಾಗ್ಲೂ ಕೂಡ ಒಂದು ಮೋಡಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಮೋಕ್ಷಿತಾ ಮತ್ತು ವಿನಯ್ ಗೌಡರಿಗೆ ಆಲ್ the best ಹೇಳೋಣ, ಅವರ ಸೀರೀಸಿಗೆ ಆಲ್ the best ಹೇಳೋಣ. Thank you very much.